ಎಲ್ಲರಿಗೂ ನಮಸ್ಕಾರ. ಗೃಹಿಣಿಯರಿಗಾಗಿ ಅಡುಗೆ ಟಿಪ್ಸ್ಗಳು. ಮೊದಲನೇದು, ಸಾಂಬಾರ್ ಅಥವಾ ರಸಂನಲ್ಲಿ ಉಪ್ಪು ಹೆಚ್ಚಾದರೆ ಕಬ್ಬಿಣದ ಸೌಟನ್ನು ಒಲೆಯ ಮೇಲೆ ಇಟ್ಟು ಅದು ಕೆಂಪಗೆ ಕಾದ ಮೇಲೆ ಸಾಂಬಾರ್ ಅಥವಾ ರಸಂನಲ್ಲಿ ಅದ್ದಿದರೆ ಉಪ್ಪು ಕಡಿಮೆಯಾಗುತ್ತದೆ. ನಿಮ್ಮ ಮನೆಯಲ್ಲಿ ಡಬ್ಬದಲ್ಲಿ ಉಪ್ಪನ್ನು ಸ್ಟೋರ್ ಮಾಡಿದರೂ ಅದು ನೀರು ಬಿಡುತ್ತದೆ. ಹಾಗಾದರೆ ಆ ಡಬ್ಬಿಗೆ ಎರಡು ಒಣ ಮೆಣಸಿನಕಾಯಿಯನ್ನು ಹಾಕಿ ಸ್ಟೋರ್ ಮಾಡಿ. ಉಪ್ಪು ನೀರು ಬಿಡದೆ ಫ್ರೆಶ್ ಆಗಿ ಚೆನ್ನಾಗಿ ಇರುತ್ತದೆ. ಆಲೂಗಡ್ಡೆ ಬೇಯಿಸಿದ ನೀರಿನಿಂದ ಬೆಳ್ಳಿ ಮತ್ತು ಇತರ ಪಾತ್ರೆಗಳನ್ನು ತೊಳೆದರೆ ಸ್ವಚ್ಛವಾಗುತ್ತವೆ. ರೇಷನ್ ಅಕ್ಕಿಯಿಂದ ಅನ್ನ ಮಾಡುವಾಗ ಅಕ್ಕಿಯನ್ನು ಸ್ವಲ್ಪ ಹುರಿದು ನಂತರ ಅನ್ನ ಮಾಡಲು ಇಡಿ. ಹೀಗೆ ಮಾಡಿದರೆ ಅನ್ನ ಉದುರಾಗುತ್ತದೆ. ನೀವು ಮನೆಯಲ್ಲಿ ಸ್ವೀಟ್ಗೆ ಅಂತ ಮಾಡಿದ ಸಕ್ಕರೆ ಪಾಕ ಬೇಗನೆ ಗಟ್ಟಿಯಾಗುತ್ತಾ? ಹಾಗಾದರೆ ಈ ಸಕ್ಕರೆ ಪಾಕ ಮಾಡುವಾಗಲೇ ಇದಕ್ಕೆ ಒಂದು ಟೀ ಸ್ಪೂನಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸಿ. ಆಗ ಸಕ್ಕರೆ ಪಾಕ ಗಟ್ಟಿ ಆಗದೆ ಚೆನ್ನಾಗಿರುತ್ತದೆ. ಕಾಫಿಗೆ ಒಂದು ಚಿಟಿಕೆ ಉಪ್ಪು ಹಾಕಿ ಕಲಸಿ ಕುಡಿದರೆ ಕಾಫಿಯ ರುಚಿಯು ಇನ್ನೂ ಹೆಚ್ಚಾಗುತ್ತದೆ. ಸಕ್ಕರೆಯನ್ನು ಮನೆಯಲ್ಲಿ ಸ್ಟೋರ್ ಮಾಡುವಾಗ ಇದಕ್ಕೆ ಸ್ವಲ್ಪ ಲವಂಗವನ್ನು ಸೇರಿಸಿ ಸ್ಟೋರ್ ಮಾಡಿದರೆ ಆ ಸಕ್ಕರೆಗೆ ಇರುವೆಗಳು ಬರುವುದಿಲ್ಲ. ತೊಗರಿಬೇಳೆಯನ್ನು ಹುಳ ಹಿಡಿಯದೆ ತುಂಬ ದಿನ ಸ್ಟೋರ್ ಮಾಡಬೇಕಾ? ಹಾಗಾದರೆ ತೊಗರಿಬೇಳೆಯ ಡಬ್ಬಿಗೆ ಎರಡರಿಂದ ಮೂರು ಒಣ ಮೆಣಸಿನಕಾಯಿಯನ್ನು ಸೇರಿಸಿ ಲಿಡ್ ಕ್ಲೋಸ್ ಮಾಡಿ ಸ್ಟೋರ್ ಮಾಡಿ. ಆಗ ತೊಗರಿಬೇಳೆ ಹುಳ ಹಿಡಿಯದೆ ತುಂಬ ದಿನ ಫ್ರೆಶ್ ಆಗಿ ಹಾಗೆ ಇರುತ್ತದೆ. ಮಾರ್ಕೆಟ್ನಿಂದ ಕರಿಬೇವು ಸೊಪ್ಪನ್ನು ತಂದಾಗ ಅದನ್ನು ಬಿಡಿಸಿ ನ್ಯೂಸ್ ಪೇಪರ್ನಲ್ಲಿ ಸುತ್ತಿ ಇಟ್ಟರೆ ನಿಮ್ಮ ಮನೆಯಲ್ಲಿ ಫ್ರಿಜ್ ಇಲ್ಲ ಅಂದರೂ ಕರಿಬೇವು ಒಂದು ವಾರದವರೆಗೆ ಕೆಡದೆ ಫ್ರೆಶ್ ಆಗಿ ಇರುತ್ತೆ. ಉಪ್ಪಿನಕಾಯಿ ಸೀಸೆ ಅಥವಾ ಜಾಡಿಯಲ್ಲಿ ಚಮಚವನ್ನು ಹಾಕಿಡಬಾರದು. ಚಮಚವನ್ನು ಅದರಲ್ಲಿ ಹಾಕಿಟ್ಟರೆ ಉಪ್ಪಿನಕಾಯಿ ಬೇಗನೆ ಕೆಟ್ಟು ಹೋಗುತ್ತದೆ. ನಿಂಬೆಹಣ್ಣಿನ ಸಿಪ್ಪೆಯನ್ನು ಒಣಗಿಸಿ ಪುಡಿ ಮಾಡಿ ಸಾಸ್ ಅಥವಾ ಸಲಾಡ್ಗಳಿಗೆ ಸೇರಿಸಿದರೆ ಅದರ ರುಚಿ ಇಮ್ಮಡಿಯಾಗುತ್ತದೆ. ತೆಂಗಿನಕಾಯಿಯನ್ನು ಒಡೆಯುವ ಮೊದಲು ನೀರಿನಲ್ಲಿ ಅದ್ದಿ ತೆಗೆದು ಒಡೆದರೆ ಅದು ಸರಿಯಾಗಿ ಅರ್ಧಕ್ಕೆ ಇಬ್ಬಾಗವಾಗುತ್ತದೆ. ಕಾಯಿ ಚಟ್ನಿಯನ್ನು ಫ್ರಿಜ್ ಇಲ್ಲದಿರುವವರು ಹಸಿರು ಬಾಳೆ ಎಲೆಯಲ್ಲಿ ಚಟ್ನಿಯನ್ನು ಸುತ್ತಿಟ್ಟರೆ ಎರಡು ದಿನಗಳವರೆಗೆ ಅದು ಕೆಡದೆ ಉಳಿಯುತ್ತದೆ.
ಕಡಲೆಕಾಯಿ ಎಣ್ಣೆಯಲ್ಲಿ ಪಾವೋಲಿನ್ ಎಣ್ಣೆ ಬೆರಕೆಯಾಗಿದೆಯೇ ಎಂದು ತಿಳಿಯಲು ಕಡಲೆಕಾಯಿ ಎಣ್ಣೆಯನ್ನು ಫ್ರಿಜ್ನಲ್ಲಿಟ್ಟರೆ ಕೆಲವು ನಿಮಿಷಗಳ ನಂತರ ಅದರಲ್ಲಿ ಗಡ್ಡೆ ಉತ್ಪತ್ತಿಯಾಗುತ್ತದೆ. ಅದು ಕಲಬೆರಕೆ ಆಗಿದೆ ಎಂದು ತಿಳಿಯಬಹುದು. ಮೂವತ್ತು ನಿಮಿಷಗಳಾದರೂ ತಿಳಿಯಾಗಿಯೇ ಇದ್ದರೆ ಅದು ಶುದ್ಧವಾದ ಎಣ್ಣೆಯಾಗಿರುತ್ತದೆ. ಜೇನುತುಪ್ಪದ ಒಂದೆರಡು ಹನಿಗಳನ್ನು ನೀರಿನಲ್ಲಿ ಹಾಕಿದರೆ ಅದು ಹಾಗೆಯೇ ಕರಗದಿದ್ದರೆ ಶುದ್ಧವಾದದ್ದೆಂದು ತಿಳಿಯಬಹುದು. ಕಲಬೆರಕೆಯಾಗಿದ್ದರೆ ಅದು ಕರಗಿ ನೀರಿನ ಬಣ್ಣ ಬದಲಾಗುತ್ತದೆ. ಬೆಣ್ಣೆಯನ್ನು ತಣ್ಣಗಿನ ಉಪ್ಪು ನೀರಿನಲ್ಲಿಟ್ಟರೆ ಮೂರ್ನಾಲ್ಕು ದಿನಗಳವರೆಗೆ ಹಸನಾಗಿರುತ್ತದೆ. ನೀರನ್ನು ಪ್ರತಿದಿನವೂ ಬದಲಾಯಿಸಿದರೆ ಒಂದು ವಾರದವರೆಗೆ ಚೆನ್ನಾಗಿರುತ್ತದೆ. ಬೆಣ್ಣೆ ಹಳೆಯದಾದರೆ ದುರ್ವಾಸನೆಯನ್ನು ಹೊಮ್ಮಿಸುತ್ತದೆ. ಸ್ವಲ್ಪ ಅಡುಗೆ ಸೋಡಾವನ್ನು ಬೆರೆಸಿದ ನೀರಿನಲ್ಲಿ ಬೆಣ್ಣೆಯ ಮುದ್ದೆಯನ್ನು ಹಾಕಿದರೆ ಸ್ವಲ್ಪ ಹೊತ್ತಿನಲ್ಲಿ ದುರ್ವಾಸನೆ ತೊಲಗುತ್ತದೆ. ಆಲೂಗಡ್ಡೆಯ ಉಪ್ಪೇರಿಯನ್ನು ಮಾಡುವಾಗ ಎಣ್ಣೆಗೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿದರೆ ಉಪ್ಪೇರಿ ಆಕರ್ಷಕ ಬಣ್ಣದಲ್ಲಿರುತ್ತದೆ. ಎಲೆಕೋಸನ್ನು ಕೊಳ್ಳುವಾಗ ದಪ್ಪಗಿರುವುದನ್ನು ಮಾತ್ರ ನೋಡದೆ ಎತ್ತಿದರೆ ಭಾರವಾಗಿಯೂ ಅದುಮಿದರೆ ಗಟ್ಟಿಯಾಗಿಯೂ ಇರುವುದನ್ನು ನೋಡಿಕೊಳ್ಳಬೇಕು. ಖರ್ಜೂರದ ಹಣ್ಣನ್ನು ತಿನ್ನುವಾಗ ಅದರ ಬೀಜದೊಂದಿಗೆ ಬೀಜದ ಮೇಲೆ ಅಂಟಿರುವ ತೆಳುವಾದ ಸಿಪ್ಪೆಯನ್ನು ಎಸೆದು ಹಣ್ಣನ್ನು ಸೇವಿಸಬೇಕು. ಮೀನನ್ನು ಎಣ್ಣೆಯಲ್ಲಿ ಕರಿಯುವಾಗ ಅದರ ದುರ್ವಾಸನೆಯು ಅಕ್ಕಪಕ್ಕದ ಮನೆಯ ಸಸ್ಯಾಹಾರಿಗಳಿಗೆ ತೊಂದರೆಯನ್ನು ಉಂಟು ಮಾಡಬಹುದು. ಅಂತಹ ಸಂದರ್ಭಗಳಲ್ಲಿ ಸ್ಟೌವ್ನ ಬಳಿಯಲ್ಲಿ ಮೇಣದ ಬತ್ತಿ ಹೊತ್ತಿಸಿ ಇಟ್ಟುಕೊಂಡು ಮೀನನ್ನು ಕರಿದರೆ ಅದರ ವಾಸನೆ ಅಡಿಗೆ ಮನೆಯಿಂದ ಹೊರಕ್ಕೆ ಹೋಗುವುದಿಲ್ಲ. ಬದನೆಕಾಯಿಯನ್ನು ಹೆಚ್ಚುವ ಮುನ್ನ ಕೈಗಳಿಗೆ ಸ್ವಲ್ಪ ಎಣ್ಣೆಯನ್ನು ಸವರಿಕೊಳ್ಳಬೇಕು. ಇಲ್ಲದಿದ್ದರೆ ಕೈಗಳಿಗೆ ನೀಲಿಗಪ್ಪು ಬಣ್ಣವು ಹತ್ತಿಕೊಳ್ಳುತ್ತದೆ. ಬಾಳೆ ಹೂವು, ಬಾಳೆ ದಿಂಡು ಮುಂತಾದ ಬಾಳೆ ಗಿಡದ ವಸ್ತುಗಳನ್ನು ಹೆಚ್ಚಿದ ನಂತರ ಹಾಗೆ ಇಟ್ಟರೆ ಅವು ಕಪ್ಪು ಬಣ್ಣಕ್ಕೆ ತಿರುಗುತ್ತವೆ. ಅವುಗಳನ್ನು ಹೆಚ್ಚುವಾಗಲೇ ಮಜ್ಜಿಗೆ ಬೆರೆಸಿದ ನೀರಿನಲ್ಲಿ ಹಾಕಿದರೆ ಬಣ್ಣ ಬದಲಾಗದೆ ಚೆನ್ನಾಗಿರುತ್ತದೆ. ಬದನೆಕಾಯಿಯನ್ನು ಫ್ರಿಜ್ನಲ್ಲಿ ಇಡುವಾಗ ಯಾವಾಗಲೂ ಕಾಗದದಲ್ಲಿ ಸುತ್ತಿಯೇ ಇಡಬೇಕು. ಹಸಿ ಮೆಣಸಿನಕಾಯಿಯನ್ನು ಉಪ್ಪಿನಲ್ಲಿ ಹಾಕಿಟ್ಟು ನಂತರ ಅದರ ತೊಟ್ಟುಗಳನ್ನು ಮಾತ್ರ ತೆಗೆದು ಮಜ್ಜಿಗೆಯಲ್ಲಿ ಹಾಕಿಟ್ಟರೆ ಮಜ್ಜಿಗೆ ಹುಳಿಯಾಗುವುದಿಲ್ಲ.
ಹಾಗಲಕಾಯಿಯನ್ನು ಅಡುಗೆಗೆ ಬಳಸುವಾಗ ಅದರ ಕಹಿ ಹೋಗಲು ಹಾಗಲಕಾಯಿಯ ಮೇಲಿನ ಉಬ್ಬುಗಳನ್ನು ಚಾಕುವಿನಿಂದ ಹೆರೆದು ತೆಗೆದು ಕಾಯಿಗಳನ್ನು ಇಬ್ಬಾಗವಾಗಿ ಸೀಳಿ ಒಳಗಿನ ಬೀಜ ಮತ್ತು ತಿರುಳನ್ನು ತೆಗೆದು ಹೊರ ಹಾಗೂ ಒಳಬದಿಗಳಿಗೆ ಉಪ್ಪನ್ನು ಸವರಿಟ್ಟು ಒಂದು ಗಂಟೆಯ ನಂತರ ನೀರಿನಲ್ಲಿ ಅದ್ದಿ ತೆಗೆದು ಅಡುಗೆಗೆ ಬಳಸಿದರೆ ಅದರಲ್ಲಿ ಕಹಿ ಅಂಶ ಸ್ವಲ್ಪವೂ ಇರುವುದಿಲ್ಲ. ಹುಳಿ ಅಥವಾ ಸಾಂಬಾರ್ ಮಾಡಿದಾಗ ಅದಕ್ಕೆ ಮೂರ್ನಾಲ್ಕು ಟೊಮೆಟೊ ಹಣ್ಣುಗಳನ್ನು ಮಿಕ್ಸಿಯಲ್ಲಿ ಹಾಕಿ ರುಬ್ಬಿ ತೆಗೆದು ಬೆರೆಸಿರಿ. ಹುಳಿಯು ರುಚಿ ಹಾಗೂ ಬಣ್ಣದಲ್ಲಿ ಉತ್ತಮವಾಗಿರುತ್ತದೆ. ಚಪಾತಿಗಳನ್ನು ಒಂದೊಂದಾಗಿ ಬೇಯಿಸಿದ ನಂತರ ರಂಧ್ರಗಳಿರುವ ಜಾಲರಿ ತಟ್ಟೆಯ ಮೇಲಿಟ್ಟರೆ ಅವುಗಳಿಂದ ಹೊರಬರುವ ಆವಿಯನ್ನು ತಪ್ಪಿಸಿ ಬೇಗ ತಣ್ಣಗಾಗಿಸಬಹುದು. ಮೆಣಸಿನ ಪುಡಿ, ಜೀರಿಗೆ ಮುಂತಾದ ಸಾಂಬಾರ್ ಪದಾರ್ಥಗಳನ್ನು ಒಮ್ಮೆ ಬಾಣಲೆಯಲ್ಲಿ ಹುರಿದು ಸೀಸೆ ಅಥವಾ ಡಬ್ಬಿಯಲ್ಲಿ ಹಾಕಿಟ್ಟರೆ ಬಹಳ ದಿನಗಳ ಕಾಲ ಕೆಡದೆ ಉಳಿಯುತ್ತದೆ. ಆಲೂಗಡ್ಡೆಯನ್ನು ಒಂದು ಬೆತ್ತದ ಬುಟ್ಟಿಯಲ್ಲಿ ಹಾಕಿ ಆ ಬುಟ್ಟಿಯನ್ನು ಬಿಸಿನೀರಿನಲ್ಲಿ ಎರಡು ನಿಮಿಷಗಳ ಕಾಲ ಇಟ್ಟು ತೆಗೆದ ನಂತರ ಆ ಆಲೂಗಡ್ಡೆಗಳನ್ನು ಗೋಣಿ ಚೀಲವೊಂದರಲ್ಲಿ ಹಾಕಿ ತಂಪಾಗಿರುವ ಸ್ಥಳದಲ್ಲಿಟ್ಟರೆ ಅವು ಬಹುಕಾಲ ಕೆಡದೆ ಇರುತ್ತವೆ. ಈ ವಿಡಿಯೋದಲ್ಲಿರುವ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.